Avatara Purusha Chandrashekhara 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 ಪಾಹಿಮಾಂ, ಚಂದ್ರಶೇಖರ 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 ರಕ್ಷಮಾಂ. ಭಕ್ತಜನಮನ 3. ಕೃಷ್ಣಸ್ವಾಮಿ, ಬೆಂಗಳೂರು. ನನಗೆ ಚಿಕ್ಕ ವಯಸ್ಸಿನಿಂದಲೂ ಆಧ್ಯಾತ್ಮದ ಕಡೆಗೆ ಒಲವಿತ್ತು. ಸನ್ಯಾಸಿಯಾಗುವ ಬಯಕೆ ಸಹ ಇತ್ತು. ನನ್ನ ಬಾಲ್ಯದಲ್ಲಿಯೇ ಸನ್ಯಾಸಿಯಾಗುವ ತೀವ್ರ ಆಕಾಂಕ್ಷೆಯಿಂದ ಮನೆಯಲ್ಲಿ ಯಾರಿಗೂ ಹೇಳದೆ ಶೃಂಗೇರಿಗೆ ಹೊರಟು ಬಿಟ್ಟೆ. ಅಲ್ಲಿಗೆ ತಲುಪಿದ ನಂತರ ಏನು ಮಾಡುವುದೆಂದು ತಿಳಿಯದೆ ಶಾರದಾಂಬಾ ದೇವಾಲಯದ ಎದುರು ನಿಂತಿರುವಾಗ ಮಠದ ಸಿಬ್ಬಂದಿಯೋರ್ವರು ನನ್ನ ಬಳಿ ಬಂದು ಅಲ್ಲಿ ನಿಂತಿರುವ ಕಾರಣವೇನೆಂದು ಕೇಳಿದರು. ಆಗ ನಾನು ನನ್ನ ಉದ್ದೇಶವನ್ನು ತಿಳಿಸಿ ಆ ಕಾರಣವಾಗಿ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳನ್ನು ಭೇಟಿಯಾಗಬೇಕೆಂದು ಕೋರಿಕೊಂಡೆ. ಅದಕ್ಕವರು, ಗುರುಗಳು ಅಂತರ್ಮುಖರಾಗಿದ್ದು ಸದ್ಯಕ್ಕೆ ಯಾರಿಗೂ ಭೇಟಿಗೆ ಅವಕಾಶವಿಲ್ಲವೆಂದು, ನಿಮಗೆ ಅದೃಷ್ಟವಿದ್ದರೆ ನರಸಿಂಹವನದಲ್ಲಿ ಅವರ ದರ್ಶನ ಸಿಗಬಹುದು, ಪ್ರಯತ್ನಿಸಿ ಎಂದು ಹೇಳಿದರು. ಅದೇ ರೀತಿ ನಾನು ನರಸಿಂಹವನಕ್ಕೆ ಹೋಗಿ ಗುರುಗಳ ದರ್ಶನಕ್ಕೆ ಕಾದು ಕುಳಿತೆ. ಅದಾದ ಕೆಲವು ಕ್ಷಣಗಳಲ್ಲಿಯೇ ಗುರುಗಳು ತಾವು ಇದ್ದ ಕೊಠಡಿಯಿಂದ ಹೊರಬಂದು ನನ್ನ ಕಡೆ ದೃಷ್ಟಿ ಹಾಯಿಸಿ ಒಮ್ಮೆ ಮಂದಹಾಸವನ್ನು ಬೀರಿ ಪುನಃ ತಾವು ಇದ್ದ ಕೊಠಡಿಗೆ ತೆರಳಿದರು. ಅವರನ್ನು ಕಂಡು ರೋಮಾಂಚನಗೊಂಡ ನಾನು ಮತ್ತೆ ಅವರ ದರ್ಶನ ಸಿಗಬಹುದೆಂದು ಕಾದು ಕುಳಿತೆ. ಎಷ್ಟು ಹೊತ್ತು ಕಾದರೂ ಅವರ ದರ್ಶನ ಮತ್ತೆ ಸಿಗದೇ ಇದ್ದದ್ದರಿಂದ ನಾನು ಶಾರದಾಂಬಾ ದೇವಸ್ಥಾನದ ಬಳಿ ಬಂದೆ. ಆಗ ಮಠದ ಸಿಬ್ಬಂದಿಯೇ ನನ್ನ ಬಳಿ ಬಂದು ಉಳಿದುಕೊಳ್ಳುವುದಕ್ಕೆ ವ್ಯವಸ್ಥೆ ಮಾಡಿ ಪುನಃ ಭೇಟಿಯಾಗುವುದಾಗಿ ಹೇಳಿ ಹೊರಟರು. ಮರುದಿನ ನನ್ನ ಬಳಿ ಬಂದ ಅವರು, ಮನೆಯಲ್ಲಿ ಹೇಳದೇ ಬಂದಿರುವ ಕಾರಣ ಸನ್ಯಾಸವನ್ನು ನೀಡಲು ಸಾಧ್ಯವಿಲ್ಲ, ಮೊದಲು ನಿಮ್ಮ ತಂದೆ ತಾಯಿಗಳನ್ನು ಕರೆಸಿ ಎಂದು ಹೇಳಿದರು. ನಾನು ಮನೆಯಲ್ಲಿ ಹೇಳಿ ಬಂದಿರದ ವಿಷಯವನ್ನು ಅವರ ಬಳಿ ಹೇಳಿರಲಿಲ್ಲವಾದ್ದರಿಂದ ಅವರ ಮಾತು ನನಗೆ ಆಶ್ಚರ್ಯ ಉಂಟು ಮಾಡಿತು. ನಾನು ನನ್ನ ತಂದೆಯವರಿಗೆ ಪತ್ರ ಬರೆದು ಶೃಂಗೇರಿಯಲ್ಲಿ ಇರುವ ವಿಷಯವನ್ನು ತಿಳಿಸಿ ಅಲ್ಲಿಗೆ ಬರಲು ಕೇಳಿಕೊಂಡೆ. ಅದಾದ ಒಂದು ವಾರದೊಳಗೆ ನನ್ನ ತಂದೆ ತಾಯಿಗಳು ಶೃಂಗೇರಿಗೆ ಬಂದರು. ನಂತರ ಮಠದ ಸಿಬ್ಬಂದಿ ನನ್ನನ್ನು ನನ್ನ ತಂದೆ ತಾಯಿಗಳ ಜೊತೆ ಕೂರಿಸಿಕೊಂಡು ತಂದೆ ತಾಯಿಗಳಿಗೆ ನೋವು ಕೊಟ್ಟು ಸನ್ಯಾಸ ದೀಕ್ಷೆಯನ್ನು ತೆಗೆದುಕೊಳ್ಳುವುದು ತಪ್ಪು, ಆದ್ದರಿಂದ ಸನ್ಯಾಸಿಯಾಗುವ ಆಸೆಯನ್ನು ಬಿಟ್ಟು ಲೌಕಿಕ ಜೀವನವನ್ನು ನಡೆಸಿ ಎಂದು ಬುದ್ಧಿವಾದ ಹೇಳಿದರು. ಗುರುಗಳ ಕೃಪೆ ನಿಮ್ಮ ಮೇಲೆ ಇದೆ, ನಿಮಗೆ ಶ್ರೇಯಸ್ಸು ಉಂಟಾಗುತ್ತದೆ ಎಂದು ಹರಸಿದರು. ನಂತರ ನಾನು ಅವರ ಮಾತಿಗೆ ಒಪ್ಪಿ ತಂದೆ ತಾಯಿಗಳ ಜೊತೆಗೆ ಹೊರಟೆ.
ನಾನು ಹೆಚ್ಚು ವಿದ್ಯಾಭ್ಯಾಸ ಮಾಡದಿದ್ದರೂ ಅವರು ನುಡಿದಂತೆ ಒಳ್ಳೆಯ ಹುದ್ದೆಯನ್ನೇರಿದೆ. ಇದೆಲ್ಲ ಗುರುಗಳ ಕೃಪೆಯಿಂದಲೇ ಆದದ್ದು ಎಂದು ನನ್ನ ದೃಢವಾದ ನಂಬಿಕೆ. ಗುರುಗಳೇ, ನಾನು ಮನೆಯಲ್ಲಿ ಹೇಳದೇ ಬಂದಿರದ ವಿಷಯವನ್ನು ಮಠದ ಸಿಬ್ಬಂದಿಗೆ ಹೇಳಿದ್ದರು ಎಂದು ನನಗೆ ಆಮೇಲೆ ತಿಳಿದು ಬಂತು. ಮತ್ತು ಆ ಸಿಬ್ಬಂದಿ ಸಂಸ್ಕೃತ ಪಾಠಶಾಲೆಯ ಪ್ರಾಂಶುಪಾಲರು ಎಂಬುದಾಗಿ ನನ್ನ ನೆನಪು. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.